Devanahalli ಒಂದು ಇತಿಹಾಸ ಪ್ರಸಿದ್ಧವಾದಂಥ ಸ್ಥಳ. ಇವತ್ತೇನು ಇವತ್ತು ರಾಜ್ಯವನ್ನ ಕಟ್ಟಿದರೆ, ಸರ್ವ ಧರ್ಮಪ್ರಭುವಾಗಿದ್ದಾರೆ. ಇವತ್ತೇನಾದರೂ ಪ್ರತಿಯೊಂದು ದೇಶನೂ ಇವತ್ತು ಗಮನಿಸ್ತಾ ಇದೆ. ಅದರಲ್ಲಿ ಒಂದು ಬೆಂಗಳೂರಿನ ನಿರ್ಮಾತೃ Magadi ಕೆಂಪೇಗೌಡರು ಅಂದ್ರೆ ಮೂಲ ಪುರುಷರು ರಣಬೈರೇಗೌಡರು. ನಂದಿ ದುರ್ಗದ ತಪ್ಪಲಿನಲ್ಲಿ ಭೋಗೇಶ್ವರ ನಂದಿಯನ್ನು ಸ್ಥಾಪನೆಯನ್ನು ಮಾಡಿ, ಅದಾದ ನಂತರ ಅನೇಕ ಭಾಗದಲ್ಲಿ ಕೆಂಪಮ್ಮ ತಾಯಿಯ ವಿಗ್ರಹವನ್ನ ಕೆತ್ತನೆಯನ್ನ ಮಾಡಿ, ಈ ಒಂದು ಆಹುತಿಯಲ್ಲಿ ಈ ನಾಡು ಚೆನ್ನಾಗಿರ್ಬೇಕಾದ್ರೆ ಗಂಗಾ ಮಾತೆಯ ಅನುಗ್ರಹ ಇರಬೇಕು, ವರುಣನ ಆಶೀರ್ವಾದ ಇರಬೇಕು, ರೈತರು ಸಮೃದ್ಧಿಯಾಗಿ ಬಾಳಬೇಕು ಅಂತ ಹೇಳಿ ಇಲ್ಲಿಂದ ಪ್ರಾರಂಭವನ್ನು ಮಾಡಿದ್ರು. ಯಲಹಂಕ, ದೊಡ್ಡಬಳ್ಳಾಪುರ, ಹೊಸಕೋಟೆ, ಬೆಂಗಳೂರು, ದೇವನಹಳ್ಳಿ, ಹೀಗೆ ಒಂದೊಂದು ಬ್ರಾಂಚನ್ನ ಮಾಡಿಕೊಂಡು, ಅಂದ್ರೆ ಒಂದೊಂದು ವಿಭಾಗವನ್ನ ಮಾಡಿಕೊಂಡು ಕೆಂಪೇಗೌಡರು ವಂಶಜರು ಕೆಂಪೇಗೌಡರು ಈ ನಾಡನ್ನ ಕಟ್ಟಿದಂತ ಪುಣ್ಯ ಪುರುಷರು. ಮೂಲತಃ ಹೆಸರೇನನ್ನ ಬಂದ್ರೆ ಅದು ದೇವನಹಳ್ಳಿಗೆ ಮೊದಲು ಸೇರ್ತದೆ. ಈ ಕಟ್ಟಿದ ನಾಡು ಕಟ್ಟಿದಂತ ಒಬ್ಬ ಕೀರ್ತಿವಂತ ಯಾರಂದ್ರೆ ಅದು Magadi ಕೆಂಪೇಗೌಡರು ಅಂತ ಸೇರ್ತದೆ. ಹಾಗಾಗಿ ನಮ್ಮ ದೇವನಹಳ್ಳಿಗಿರ್ಬೋದು, ನಮಗಿರ್ಬೋದು ಒಂದು ಅಜನಾಭಾವ ಸಂಬಂಧ ಇದೆ, ಅಂದ್ರೆ ಅಣ್ಣ ತಮ್ಮದರ ಸೋದರ ಸಂಬಂಧ. ಹಾಗಾಗಿ ನಾನು ಅನೇಕ ವರ್ಷಗಳಿಂದ ನಾನು ದೇವನಹಳ್ಳಿಗೆ ಬರ್ತಾ ಇದ್ದೀನಿ. ನಮ್ಮ ಸೋದರ ಮುನ್ರಾಜ್ ಅವರು ಇಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರು ನನ್ನ ಕರೆಸ್ತಾರೆ. ಸಾಕಷ್ಟು ಬಾರಿ ನಿಮ್ಮ ಮುಂದೆ ನಾನು ಮಾತಾಡಿದ್ದೀನಿ. ಒಂದು ಇವತ್ತು ಬಂದಿರುವಂಥ ಕಾರ್ಯಕ್ರಮ ಇವತ್ತು ದೇವನಹಳ್ಳಿಲಿ ಗಂಗಮ್ಮ ಮತ್ತು kateramma ಒಂದು ದೇವಸ್ಥಾನದ ಜಾತ್ರೆ ಮಹೋತ್ಸವಕ್ಕೆ ನನ್ನನ್ನು ಆಹ್ವಾನವನ್ನು ಕೊಟ್ಟಿದ್ರು. ಇವರು ಮೊನ್ನೆ ನಮ್ಮ ಪೌರಾಣಿಕ ನಾಟಕದಲ್ಲಿ ಭೀಮನ ಪಾತ್ರ ವಹಿಸಿದ್ರು. ಇಲ್ಲಿ ಸಾಕಷ್ಟು ಬಂದಿದ್ರು. ನಮ್ಮ ಮೇಷ್ಟ್ರು ಸಹ ಇಲ್ಲಿ ಬಂದಿದ್ದಾರೆ. ಎಲ್ಲರೂ ಸೇರಿ ಒಂದು ಬಾಂಧವ್ಯ ಬೆಳೀತು. ಹಾಗಾಗಿ ನಮ್ಮ ಗ್ರಾಮಕ್ಕೆ ಬರಬೇಕು ಅಂತ ಹೇಳಿದ್ರು. ಸಂತೋಷವಾಗಿ ಬರ್ತೀನಿ ಅಂತಂದೆ, ಬಂದೆ. ಆ ತಾಯಿ ಅನುಗ್ರಹ ಸಿಕ್ಕಿದೆ, ಎಲ್ಲರ ಪ್ರೀತಿ ವಾತ್ಸಲ್ಯ ಸಿಕ್ಕಿದೆ. ಹಂಗಾಗಿ ನಮ್ಮ ಮಿತ್ರರು ನೋಡಿ ತುಂಬ ದಾಲಿ ತುಂಬ ಅನೇಕ ದಿನಗಳಾಗಿತ್ತು. ಫೋನ್ ಮಾಡಿದೆ, ಪಾಪ ಅವರು ಸಹ ಕಾಯ್ದು ನಮ್ಮನ್ನು ಕರ್ಕೊಂಬಂದರು. ಇದಕ್ಕಿಂತ ಬಾಂಧವ್ಯ ಏನಿಲ್ಲ. ಒಂದು ಪ್ರಕೃತಿ ಧರ್ಮ, ಒಂದು ಮಾನವೀಯ ಧರ್ಮ, ಒಂದು ಇತಿಹಾಸವನ್ನು ಉಳಿಸುವಂತ ಪ್ರವೃತ್ತಿಯ ಧರ್ಮಗಳನ್ನ ಈ ಒಂದು ಕ್ಷೇತ್ರ ಪಾಲನೆ ಮಾಡಿ ಬೆಳೆಸ್ಕೊಂಡು ಉಳಿಸ್ಕೊಂಡು ಬಂದಿದೆ. ಹಾಗಾಗಿ ಕ್ಷೇತ್ರಕ್ಕೆ ಬಂದಿರೋದು ನನಗೆ ಹೆಮ್ಮೆಯ ವಿಚಾರ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಆ ತಾಯಿಯ ಅನುಗ್ರಹ ನಿರಂತರವಾಗಿ ಎಲ್ರಿಗೂ ದೊರಕಲಿ. ಯಾಕೆಂದ್ರೆ ಜಗನ್ಮಾತೆ ಇದು ಒಂದು ಊರಿಗೆ ಒಂದು ಗ್ರಾಮಕ್ಕೆ ಸೇರಿದ್ರು. ಇಡೀ ಪ್ರಪಂಚನ ಸಲಹುವಂತ ಜಗ ಜಗನ್ಮಾತೆ ಅಂದ್ರೆ ಆದಿಪರಾಶಕ್ತಿ. ಹೆಸರುಗಳು ನೂರಾರು. ಹಾಗಾಗಿ ಆ ನಗರ ದೇವತೆ ಏನು ನಮ್ಮ ದೇವನಹಳ್ಳಿಯ ನಗರ ದೇವತೆ ಎಲ್ರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಆಗಲಿ, ಸಮೃದ್ಧಿ ಆಗಲಿ. ಕೆಂಪೇಗೌಡರ ನಾಡು ಈ karnataka ರಾಜ್ಯ ಯಾವಾಗಲೂ ಹಸಿರಿಂದ ತುಂಬಿರ್ಲಿ, ಸದಾ ಕೆರೆ ಕಟ್ಟೆ ಗುಡಿದವರು ತುಂಬಿರ್ಲಿ ಅಂತ ಹೇಳ್ತಾ ಹಾರೈಸ್ತಾ ಕರೆಸಿ ನನಗೆ ಆ ದೇವರ ದರ್ಶನ ಕೊಟ್ಟಂತ ಎಲ್ಲ ನನ್ನ ಆತ್ಮೀಯರಿಗೂ, ನಮ್ಮ ಪ್ರಕಾಶ್ ಅವರಿಗೂ, ಮತ್ತೆ ನಮ್ಮ ಮುನ್ರಾಜ್ ಅವ್ರಿಗೂ, ಇನ್ನು ಅನೇಕ ಜನ ಬಂದು ಅವರು ಮುನಿರಾಜ್ ಅವರು ಎಲ್ರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದ ಸಮರ್ಪಿಸ್ತೀನಿ. ಇದು ನನ್ನ ಸೌಭಾಗ್ಯ, ನಿಮ್ಮನ್ನೆಲ್ಲರೂ ನೋಡಿ ಆ ತಾಯಿನ ಕೃಪೆಗೆ ಪಾತ್ರರಾಗಿರೋದು.
ಅಣ್ಣ, ಏನಿವತ್ತು ಆ, ನಾಡಪ್ರಭುಗಳ ಒಂದು ಕೆಲವೊಂದು ಕುರುಹುಗಳು ಗ್ರಾಮೀಣ ಭಾಗದಲ್ಲಿ ಹಳ್ಳಿ ಹಳ್ಳಿ ಮಟ್ಟದಲ್ಲಿ ಭೂಮಿಯಲ್ಲಿ ಹುದುಗಿ ಹೋಗಿರೋ ಸಂಶೋಧನಾಕಾರರು ಹೊರ ತೆಗೆದಿದ್ದಾರೆ. ಅದನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಸರ್ಕಾರಕ್ಕೆ ಏನಾದ್ರೂ ಒತ್ತಡ ಹಾಕ್ತೀರಾ?
ಇವಾಗ ಏನಾಗಿದೆ ಅಂದ್ರೆ, ಸರ್ಕಾರಗಳು ಒಂದೇ ಸರ್ಕಾರಗಳು ಈ ರಾಜ್ಯದಲ್ಲಿ ನಡೀತಾ ಇಲ್ಲ. ಈ ಸರ್ಕಾರ ಬದಲಾವಣೆ ಆದಾಗ ಹಿಂದಿನ ಸರ್ಕಾರಗಳನ್ನ ಕೆಲಸಗಳನ್ನ ಇವರು ಪರಿಪೂರ್ಣ ಮಾಡ್ತಾ ಇಲ್ಲ, ಇವರು ಸೋತಾಗ ಇದನ್ನ ಪರಿಪೂರ್ಣ ಮಾಡ್ತಾ ಇಲ್ಲ. ಹಂಗಾಗಿ ರಾಜಕೀಯದ ವೈಮನಸ್ಸಿಂದ ಅಭಿವೃದ್ಧಿ ಕಾರ್ಯಕ್ರಮ ಕುಂಠಿತವಾಗ್ತಾ ಇದೆ. ಅದನ್ನ ರಾಜ್ಯ ಸರ್ಕಾರಕ್ಕೆ ಎಲ್ಲ ಮಾಹಿತಿನೂ ಇದೆ, ಆದರೆ ಅವರವರ ಸಮಸ್ಯೆಗೆ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ಕುಂಠಿತವಾಗ್ತಾ ಇದೆ. ನಾವು ಸಹ ಸಲಹೆಯನ್ನು ಕೊಟ್ಟಿದ್ದೀವಿ. ಇವತ್ತು ಕೆಂಪೇಗೌಡರ ಇತಿಹಾಸವನ್ನ ತಿಳಿಸ್ಬೇಕು, ಕೆಂಪೇಗೌಡರ ಆದರ್ಶಗಳೇನು ಅಂತ ಪ್ರಪಂಚಕ್ಕೆ ತೋರಿಸ್ಬೇಕು ಅಂತೇಳಿ ಜಿ ಟಿವಿ ಚಾನೆಲ್ ಅನ್ನ ಒಂದು ಮಾಡಿದ್ದೀನಿ, ಯೂಟ್ಯೂಬ್ ಚಾನಲ್ ಅಂತ ಮಾಡಿ ಯೂಟ್ಯೂಬ್ ಚಾನೆಲ್ ಅನ್ನ ಮಾಡಿದ್ದೀನಿ. ಅದ್ರ ಪ್ರಕಾರ ಇವಾಗ ನಾಲ್ಕು ಕೋಟೆಯನ್ನ ಚಿತ್ರೀಕರಣ ಮಾಡಿ ಒಂದೊಂದು ಭಾಗದಲ್ಲಿ ಎಷ್ಟು ಮೂರ್ತಿ ಇದೆ, ಎಷ್ಟು ಗೋಪುರಗಳಿದೆ, ಎಷ್ಟು ಕಲ್ಯಾಣ ಇದೆ, ಎಷ್ಟು ಗುಂಡು ತೋಪಿದೆ, ಎಷ್ಟು ಗೋಪುರಗಳಿದೆ, ಎಷ್ಟು ವಿಸ್ತೀರ್ಣ ಇದೆ, ಎಲ್ಲವನ್ನ ಸಂಕ್ಷಿಪ್ತವಾಗಿ ನಾನು A K G T V channel ವತಿಯಿಂದ ತೋರಿಸ್ತಾ ಇದ್ದೀನಿ. ಈಗಾಗಲೇ ಶಿವಗಂಗೆ ಬೆಟ್ಟದಾಗಿದೆ, ಹುಲಿದುರ್ಗದ ಬೆಟ್ಟದಾಗಿದೆ, ಶಿವಗಂಗೆ ಬೆಟ್ಟದಾಗಿದೆ, ಸಾವನದುರ್ಗದ ಬೆಟ್ಟವಾಗಿದೆ. ಒಂದೊಂದು ಬೆಟ್ಟದ ಮೇಲೆ ಅವತ್ತಿನ ಮಳೆ ಹಗಲೂರು ಅದರಿಂದ ಮುನ್ನೂರ ಅರವತ್ತೈದು ದಿನದಲ್ಲಿ ಅರವತ್ತೈದು ದಿನ ಬಿಟ್ರೆ ಇನ್ನು ಮುನ್ನೂರು ದಿವಸ ಮಳೆ ಸುರಿಯುವಂತ ಕಾಲದಲ್ಲಿ ಕೆಂಪೇಗೌಡರು ಒಂದೊಂದು ಕೋಟೆ ಮೇಲೆ ಹತ್ತು ಹನ್ನೊಂದು ಕೆರೆಗಳನ್ನು ಕಟ್ಟಿದ್ದಾರೆ. ಅದು ಜೀವಂತವಾಗಿ ಇವತ್ತಿದೆ. ಇವತ್ತು ಕಮಲದ ಹೂವನ್ನು ಬಿಡುವಂತ ಒಂದು ತಾಣ ಆಗಿದೆ. ಅಂದ್ರೆ ಕೆಂಪೇಗೌಡರ ದೂರದೃಷ್ಟಿ ಏನಿತ್ತು, ಚಿಂತನೆ ಏನಿತ್ತು, ಈ ನಾಡು ಸಮೃದ್ಧಿ ಆಗ್ಬೇಕಾದ್ರೆ ಗಂಗಾ ಮಾತೆ ಇದ್ರೆ ರೈತರು ಸಮೃದ್ಧಿಯಾಗಿ ಬೆಳೆಯನ್ನು ಬೆಳೆದು ಹಂಚಿ ಊಟವನ್ನ ಮಾಡಿ ಮತ್ತೆ ಪ್ರಕೃತಿಯ ಮಡಿಲಲ್ಲಿ ಬೆಳೆಯನ್ನ ತೆಗೆಯುವಂತ ಪ್ರವೃತ್ತಿಯನ್ನ ಅವತ್ತಿನ ಕಾಲಕ್ಕೆ ಅಂದ್ರೆ ಆರು ನೂರು ವರ್ಷಗಳ ಹಿಂದೆ ಚಿಂತನೆಯನ್ನು ಮಾಡಿದಂಥವ್ರು Magadi ಕೆಂಪೇಗೌಡರು. ಅವರ ಚಿಂತನೆ ಎಲ್ಲ ಸರಿ ಇತ್ತು. ಆದರೂ ಇವತ್ತು ನಮ್ಮನ್ನೇ ನಾವು ಆರಿಸಿಕೊಂಡ ರಾಜಕಾರಣಿಗಳು ಇವತ್ತು ಆ ಅಭಿವೃದ್ಧಿ ಕೆಲಸವನ್ನು ಮಾಡದಾಗ್ಲಿ ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನದಲ್ಲೂ ಸಹ ವಿಫಲರಾಗ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ನಾವು ಚಿಂತನೆ ಮಾಡಿ ಜನಕ್ಕೆ ತೋರಿಸಿ ಎಲ್ಲೆಲ್ಲಿ ತಪ್ಪಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೊಡೋಕ್ಕೋಸ್ಕರನೇ ನಾನು A K G T V channel ಅನ್ನು ಮಾಡಿ ಈಗಾಗಲೇ.
Kempegowda.